ಅಂದರೆ ಆಲ್ರೆಡಿ ಇದನ್ನು ಲಾಸ್ಟ್ ಡೇಟ್ ಆಗಿದೆ ಸರ್. ಕಂಪನಿ ಕಡೆಯಿಂದ ಎರಡು ಮೂರು ಸರಿ ಇನ್ಫಾರ್ಮ್ ಮಾಡಿಬಿಟ್ಟಿದ್ದಾರೆ ನಿಮಗೆ.
ಹ್ಮ್.
ಬಟ್ ಈ ರಾತ್ರಿ ಎಂಟು ಗಂಟೆ ಒಳಗಡೆ ಮಾಡಿಸಿಲ್ಲ ಅಂದರೆ ನಿಮ್ಮ ನಂಬರ್ ಇದು ಬ್ಲಾಕ್ ಆಗ್ತಾ ಇದೆ ಸರ್, ಅದಕ್ಕೆ.
ದುಡ್ಡೇ ಇಲ್ಲ.
ಹಾಂ.
ದುಡ್ಡೇ ಇಲ್ಲ.
ದುಡ್ಡೇ ಇಲ್ಲ ಅಂದರೆ ಬ್ಲಾಕ್ ಮಾಡ್ಬೋದಾ?
ಆ ಹಂಗ್ ಮಾಡ್ಬಿಟ್ಟು ಹಂಗ್ ಮಾಡ್ ಹಂಗ್ ಮಾಡ್ಬಿಟ್ರೆ ನಾವ್ ಹೆಂಗ್ ಬದುಕೋದು?
ದುಡ್ಡೇ ಆ ಬಟ್ ಬ್ಲಾಕ್ ಆದ್ರೆ ನಾವೇನ್ ಬ್ಲಾಕ್ ಆಗ್ತಾ ಇದೆ, ನಾ ಏನ್ ಮಾಡಕ್ಕಾಗ
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ!
ನಮ್ಮಂತರ ಮೇಲೆ ಒಂದ್ ಕರುಣೆಯನ್ನ ತೋರಿಸಿ.
ಆ.
ನಮ್ಮಂತರ ಮೇಲೆ ಒಂದ್ ಸ್ವಲ್ಪ ಕರುಣೆ.
ಒಂದ್ ಮಂತೆ.
ನಮ್ಮಂತರ ನಮ್ಮಂತರ ತಪ್ಪು ಒಂದ್ ಸ್ವಲ್ಪ ಕರುಣೆಯನ್ನ ತೋರಿಸಿ, ಬ್ಲಾಕ್ ಮಾಡಿ.
ಆ ತರ ಕರುಣೆ ತೋರ್ಸಕ್ ಆಗಲ್ಲ ಸರ್, ನೋಡ್ಕೊಂಡ್ ಮಾಡ್ಕೊಳ್ಳಿ.
ಮ್ಯಾಮ್.
ಹೇಳಿದ್ಯಾ ನೀನು? ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ ಈ ತರದೆಲ್ಲ ಇದಾರೆ ಜನ.
ಹಿಂಗ್
ಬಟ್ ಬ್ಲಾಕ್ ಆದ್ರೆ ಮತ್ತೆ ಸೇಮ್ ನೇಮಲ್ಲಿ ಸೇಮ್ ನಂಬರ್ ಮಾತ್ರ ಸಿಗಲ್ಲ ಸರ್.
ಹಿಂಗ್ ಅಂದ್ಬಿಟ್ರೆ ಹೆಂಗೆ? Block.
Thank you so much sir. ನೋಡ್ಕೊಂಡ್ ಮಾಡ್ಕೊಳ್ಳಿ. ಯಾವ ಊರು ನಿಮ್ದು?
ನಮ್ದು ಚಾಮರಾಜನಗರ.
ಹೌದಾ? ಓಕೆ ಸರ್, ಮಿಸ್ ಮಾಡಕ್ ಹೋಗ್ಬೇಡಿ.
ಮ್ಯಾಮ್, ಮಾಡ್ಬೇಡಿ.
ಡಿಲೀಟ್ ಆಗುತ್ತೆ, ಅದಕ್ಕೆ ಹೇಳ್ತಾ ಇರೋದು, ಇವತ್ತು ಮಾಡ್ಲೇಬೇಕು.
ದುಡ್ಡಿಲ್ಲ.
ಆ.
ದುಡ್ಡಿಲ್ಲ.
ಅದೇ ಲಾಸ್ಟ್ ಇಟ್ಟು ಸರ್, ನಾವ್ ಏನ್ ಮಾಡಕ್ಕಾಗಲ್ಲ.
ಮ್ಯಾಮ್. ಹಾ.
ಅದೇ ನ್ಯೂ ನಂಬರ್ಸ್ನ ರೀಸೈಕಲ್ ಮಾಡಿ ಕೊಡ್ತಾರೆ.
ಹಾ.
ನ್ಯೂ ಸಿಮ್ ಅಷ್ಟೇ. ಬಟ್ ಅದನ್ನ ನೋಡಿ.
ನೋಡಿ, ಏನಾರ ಆಫ್ ಗೀಫರ್ ಇದ್ರೆ ಒಂದ್ ವರ್ಷಕ್ಕೆ ಏನಾರ ಲಾಟ್ರಿ ಗೀಟ್ರಿ.
ನೋಡಿ, ಬೇಕಾದ್ರೆ ರೀಚಾರ್ಜ್ ಜಾಸ್ತಿ ಆದ್ರೂ ಆಗ್ಬಿಡುತ್ತೆ. ಇವಾಗಲೇ ಮಾಡ್ಕೊಳ್ಳಿ, ಇವತ್ತು ನಾಳೆ, ಓಕೆನಾ?
ಹೌದಾ?
ಹಾ, okay sir, thank you.
ನೋಡಿ, ಸ್ಟೂಡೆಂಟ್ಗೆ ಏನಾರ ಆಫ್ ಗೀಫರ್ ಇದ್ರೆ ಹೇಳಿ.
ಸ್ಟೂಡೆಂಟ್ ಏನ್ ಆಫರ್ ಇಲ್ಲ. ಸ್ಟೂಡೆಂಟ್ ಜಾಸ್ತಿ ಚಾಟಿಂಗ್ ಅದು ಇದು ಮಾಡ್ತಾರಲ್ಲ, ಸ್ವಲ್ಪ ಜಾಸ್ತಿನೇ ಮಾಡ್ಬಿಡ್ತಾರೆ.
ಏ, ನಮ್ಗೆ ಯಾರು ಚಾಟಿಂಗೇ ಮಾಡಲ್ಲ.
ಚೀಟಿಂಗ್ ಮಾಡ್ತೀರಾ? ಹ್ಮ್, ಚಾಟಿಂಗ್, ಚೀಟಿಂಗ್. ಹ್ಮ್.
ಈ ಹುಡ್ಗಿರ್ ಯಾರು ಇಲ್ಲ, ನಾವು ಸಿಂಗಲ್.
ಸುಮ್ಮನೆ ಇಲ್ಲಿ ಸರ್, ಬೇಜಾರ್ ಮಾಡ್ಕೊಡಿ. ಕಾಮಿಡಿ ಮಾಡಿದ್ದು, ಆಮೇಲೆ ಸೀರಿಯಸ್ ಆಗ್ಬಿಟ್ಟಿರಾ.
ಹಾ.
ನೋಡಿ ಸರ್, ಇಂಪಾರ್ಟೆಂಟ್ ಇದ್ರೆ ಇವತ್ತು ನಾಳೆ ಮಾಡ್ಕೊಳ್ಳಿ. ಡಿಲೇ ಆಗಿದ್ರೆ ಬ್ಲಾಕ್ ಆಗುತ್ತೆ ಅಂತ ಮೆನ್ಷನ್ ಆಗಿದೆ, ಓಕೆನಾ?
ಹಾ, ಸರಿ ಮ್ಯಾಮ್, ಒಳ್ಳೇದಾಗ್ಲಿ ಮ್ಯಾಮ್, ದೇವ್ರ ಒಳ್ಳೇದು.
Okay okay sir, thank you.
ಅಪ್ಪಿ, ಇದು ಯಾವ್ದೋ ಫ್ಲಾಶ್ ಬ್ಯಾಕ್ ರೆಬಲ್ ಸ್ಟಾರ್ ಅಂಬರೀಶ್ದು ಹಳೇದು ಅಕ್ಕಿ ಇಲ್ಲ ಬೆಳೆ ಇಲ್ಲ ಚಕ್ರ ಇವಾಗ ಕತೆ ಇದ್ದಂಗಿದೆಯಲ್ಲಪ್ಪಿ.